ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಎಲ್ರಿಗೂ ಕೂಡ ನಿನ್ನೆ ರಾತ್ರಿಯ ಖುಷಿ ಹುಮ್ಮಸ್ಸು ಇನ್ನೂ ಕೂಡ ಮಾಸಿಲ್ಲ ಅಂತ ಕಾಣ್ತಾ ಇದೆ. ಎಲ್ಲರ ಮುಖದಲ್ಲೂ ಕೂಡ ಆ ಒಂದು ಖುಷಿ ಹುಮ್ಮಸ್ಸು ಇನ್ನೂ ಕೂಡ ಮಾಸಿ ಹೋಗಿಲ್ಲ. ನಮ್ಮೆಲ್ಲರೂ ಕೂಡ ಖುಷಿ ಹುಮ್ಮಸ್ಸು ಹೀಗೆ ಸದಾ ಇರ್ಲಿ ಅಂತ ಭಗವಂತನಲ್ಲಿ ಆಶಿಸ್ತಾ, ಮನೆರೆ 2025 ಈ ವರ್ಷ ನಮ್ಗೆಲ್ರಿಗೂ ಕೂಡ ತುಂಬಾ ವಿಶೇಷವಾದಂತಹ ವರ್ಷ. ಹಲವಾರು ವಿಶೇಷ ಕಾರ್ಯಗಳು ನಡೀತಾ ಇವೆ. ಅದರಲ್ಲಿ ಪ್ರಮುಖವಾಗಿ ಬಹಳ ನಾವೆಲ್ಲರೂ ಕೂಡ ಖುಷಿಯಿಂದ ಸ್ವೀಕರಿಸಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಚಿನ್ನದ ಲೇಪನದಿಂದ ಬರೆದಿಡಬೇಕಾದಂತಹ ಒಂದು ವರ್ಷ ಕೂಡ 2025. 2025ರಲ್ಲಿ ಸಾಕಷ್ಟು ಸಂಭವಗಳು ನಡೆದಿದ್ರು ಕೂಡ ಕಳೆದ 18 ವರ್ಷಗಳಿಂದ ನಾವೆಲ್ಲರೂ ಕೂಡ ಕಾದು ಕುಳಿತಂತಹ ನಮ್ಮೆಲ್ಲರ RCB ಟ್ರೋಫಿಯನ್ನು ಗೆದ್ದಿದೆ. ಆ ಒಂದು ಖುಷಿ ಇನ್ನೊಂದು ಒಂದ್ ಕಡೆ ಆದ್ರೆ ಖಂಡಿತವಾಗ್ಲೂ ಕೂಡ ಇನ್ನೊಂದು ಇತಿಹಾಸವು ಕೂಡ ಇಲ್ಲಿ ನಡೆಯಲಿಕ್ಕಿದೆ. 2025ರಲ್ಲಿ RCB ಗೆದ್ದಂತಹ ಟ್ರೋಫಿ ಗೆದ್ದರೆ ಇನ್ನೊಂದು ಕಡೆಯಲ್ಲಿ ಆ ಖುಷಿ ಇವಾಗಲೂ ಕೂಡ ನಡೀತಾ ಇದೆ. ಆ ಖುಷಿಯ ಸಂದರ್ಭದಲ್ಲೇ ಸ್ವಾ ಡೈಮಂಡ್ಸ್ ಇದರ ನೂತನ ಕಚೇರಿ ಕೂಡ ನಮ್ಮ ಇಲ್ಲಿ ಆರಂಭಗೊಳ್ತಾ ಇದೆ. ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಸ್ವಾ ಡೈಮಂಡ್ಸ್ ಅನ್ನು ನಾವು ಸ್ವಾಗತ ಮಾಡೋಣ. ಸ್ವಾ ಡೈಮಂಡ್ಸ್ ಇದರ ನೂತನ ಕಚೇರಿ ನಮ್ಮಲ್ಲಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ಆರಂಭವಾಗ್ತಾ ಇದೆ. ಅದರ ಜೊತೆನೆ ಚಿನ್ನಾಭರಣ ಮಾರಾಟ ರಂಗದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂತಹ, ಜನಮಾನಸಗಳಲ್ಲಿ ತಮ್ಮ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂತಹ, ಸಾರ್ವಜನಿಕರ ಫೇವರೇಟ್ ಆಗಿರ್ತಕ್ಕಂತಹ ಸೂಪರ್ ಗೋಲ್ಡನ್ ಡೈಮಂಡ್ಸ್ ಇದರ ಸಹಭಾಗದಲ್ಲಿದ್ದಂತಹ ಯುನಿಸುಫ್ ಡೈಮಂಡ್ ಇಂದು ಸ್ವಾ ಡೈಮಂಡ್ಸ್ ಇದರ ಅಧಿಕೃತ ಫ್ರಾಂಚೈಸಿಯನ್ನ ಕೂಡ ಸ್ವೀಕಾರ ಮಾಡಲಿಕ್ಕಿದೆ. ಸ್ವಾ ಡೈಮಂಡ್ಸ್ ಇದರ ಕರ್ನಾಟಕ ಹಾಗೂ ಗೋವಾ ರಾಜ್ಯಗಳ ಅಧಿಕೃತ ಫ್ರಾಂಚೈಸಿಯನ್ನ ಸ್ವೀಕಾರ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಾಕ್ಷಿ ಆಗಲಿದ್ದೇವೆ. ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ನಾವು ನಿಮ್ಮೆಲ್ಲರನ್ನು ಕೂಡ ಇಲ್ಲಿ ವೇದಿಕೆಯಲ್ಲಿ, ವೇದಿಕೆ ಮುಂಭಾಗದಲ್ಲಿ ಮತ್ತು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ಎಲ್ಲರನ್ನು ಕೂಡ ಪ್ರೀತಿಪೂರ್ವಕವಾಗಿ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಆರಂಭವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಮಾಡಕ್ಕೆ ಒಂದು ಜೋರಾದ ಚಪ್ಪಾಳೆಗಳ ಮೂಲಕ ಒಂದು ಕಾರ್ಯಕ್ರಮ ಆರಂಭಿಸೋಣ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗಣ್ಯರು ಹಾಗೂ ಸಾರ್ವಜನಿಕರನ್ನ ಸ್ವಾಗತವನ್ನು ಮಾಡಲು ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರಾದಂತಹ ಶ್ರೀ ಮೊಹಮ್ಮದ್ ನದೀಮ್ ಅವರನ್ನ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ.
के लिए हम लोग फ्रेंचाइजी लिए थे, हम लोग छोटे से स्टार्ट किए, अब अल्हम्दुलिल्लाह हम लोग काफ़ी हाई लेवल तक बढ़ चुके हैं। और SWA का ट्रस्ट इतना हम पे बढ़ा है कि उन्होंने हमको डिस्ट्रीब्यूटर ओपन करने के लिए मौका दिया है। Thank you very much SWA and the whole team जो हमारे राइट साइड पे है। एंड इसके अलावा हमारे जो पार्टनर्स हैं उनका बहुत हमें सपोर्ट मिला है for every step, from Super Gold Thokkottu branch, Super Gold Kallapu branch, और अभी यूनिसेफ हम स्टार्ट किया है। और जितने भी हमारे पार्टनर्स हैं प्लीज़ इनके लिए एक अपलोड कीजिए पार्टनर्स के लिए। इसके साथ जो हमारा यूनिसेफ डायमंड है, हम लोग कर्नाटका और गोवा रीजन को हम फुल कवर करेंगे। एक छोटा ब्रीफ है इसके बारे में। और सुपर गोल्ड तो हमारा है ही है गोल्ड के लिए, और होलसेल डायमंड जो है जैसे मैंने बोला कर्नाटका, गोवा और इंशाल्लाह और भी हम एक्सटेंड करने की कोशिश करेंगे और आपके प्रेयर्स की हमें रिक्वायरमेंट है। और thank you.
ವ್ಯವಸ್ಥಾಪಕರಲ್ಲಿ ಓರ್ವರಾಗಿರ್ತಕ್ಕಂತಹ TM Abubakar ಇವರನ್ನ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಜೋರಾದ ಚಪ್ಪಾಳೆಗಳ ಮೂಲಕ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ತಾವು ವೇದಿಕೆಗೆ ಬರಬೇಕು. ಅದೇ ರೀತಿಯಲ್ಲಿ ಸೂಪರ್ ಗ್ರೂಪ್ ಇದರ ಸಂಸ್ಥಾಪಕರು ಓರ್ವರಾಗಿರ್ತಕ್ಕಂಥ UN Hasanabba ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸೂಪರ್ ಗ್ರೂಪ್ ಇದರ ಸಂಸ್ಥಾಪಕರಲ್ಲಿ ಇನ್ನೋರ್ವರಾಗಿರ್ತಕ್ಕಂತಹ ಮೊಹಮ್ಮದ್ ತಯ್ಯೀಬ್ ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಯುನಿಟಿ ಹಾಲ್ ಇದರ ಸಂಸ್ಥಾಪಕರಾಗಿರ್ತಕ್ಕಂತಹ MM ಫೈಜಲ್ ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಯುನಿಸೆಫ್ ಇದರ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಮೊಹಮ್ಮದ್ ಕಲಂದರ್ ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆ ಆಹ್ವಾನಿಸಿದ್ದೇನೆ. ಅದೇ ರೀತಿಯಲ್ಲಿ ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದರ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಮೊಹಮ್ಮದ್ ನದೀಮ್ ಅವರಿದ್ದಾರೆ, ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವಾಗಿ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂತಹ ಸೈಯದ್ ಯಹಿಯಾ ತಂಗಳರವರನ್ನ ಪ್ರೀತಿಪೂರ್ವಕವಾಗಿ ಅತ್ಯಂತ ಗೌರವಯುತವಾಗಿ ಈ ಒಂದು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಇದು ಅತ್ಯಂತ ಚೊಕ್ಕದಂತ ಒಂದು ಕಾರ್ಯಕ್ರಮ ಆಗಿರುತ್ತೆ. ಯಾರನ್ನು ಕೂಡ ಹೆಚ್ಚು ಮಾತನಾಡಿಸಿ ಸಮಯ ಕಳೆಯುವಂತ ಒಂದು ಸಂದರ್ಭ ಕೂಡ ಅಲ್ಲ. ಹಾಗಾಗಿ ಎಲ್ಲರೂ ಕೂಡ ಮೌನವಾಗಿಯೇ ತಮ್ಮ ಆಶೀರ್ವಾದ ಹಾಗೂ ತಮ್ಮ ಬೆಂಬಲವನ್ನ ಈ ಒಂದು ಸಂಸ್ಥೆಗೆ ಕೋರಿದ್ದಾರೆ. ಇದೀಗ ಎಲ್ಲರನ್ನು ಮತ್ತೊಮ್ಮೆ ಸ್ವಾಗತವನ್ನು ಮಾಡುತ್ತಾ ಸ್ವಾ ಡೈಮಂಡ್ಸ್ ಬಗ್ಗೆ ನಾವು ಹೇಳಲೇಬೇಕು. ಸ್ವಾ ಡೈಮಂಡ್ಸ್ ಬಗ್ಗೆ ಹೇಳುವಾಗ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ಒಂದು ವಿಚಾರ ಏನಂತಂದ್ರೆ, ಈಗಾಗಲೇ ವಜ್ರಾಭರಣ ರಂಗದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರ್ತಕ್ಕಂಥ, ಸಾಕಷ್ಟು ಸಾಧನೆಗಳನ್ನ ಮಾಡುವ ಮೂಲಕಂತಹ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಜಗತ್ತಿನಲ್ಲಿ ಯಾವ ವಜ್ರಾಭರಣ ಮಳಿಗೆಯಲ್ಲೂ ಕೂಡ ಇರದೇ ಇರತಕ್ಕಂತಹ ಒಂದು ಸರ್ಟಿಫಿಕೇಟ್ ಮಾತ್ರ ಸ್ವಾ ಡೈಮಂಡ್ಸ್ ನಲ್ಲಿದೆ. ಅದು ಯಾವುದು ಅಂತಂದ್ರೆ, ಯಾವ್ದಾದ್ರು ಒಂದು ಗೆಸ್ ಇದೆಯಾ? ಅದು ಯಾವ್ದಂದ್ರೆ none other than Guinness World Record certificate Swa Diamonds ಅಲ್ಲಿ ಮಾತ್ರ ಕಾಣಲಿಕ್ಕೆ ಸಿಗೋದು ವಜ್ರಾಭರಣ ರಂಗದಲ್ಲಿ. ಯಾಕಂತಂದ್ರೆ ಬರೋಬ್ಬರಿ 24,679 ನ್ಯಾಚುರಲ್ ಡೈಮಂಡ್ ಸ್ಟೋನ್ಗಳನ್ನ ಒಂದೇ ಉಂಗುರದಲ್ಲಿ ಜೋಡಿಸುವ ಮೂಲಕ ಒಂದು ಉಂಗುರದಲ್ಲಿ ಅತಿ ಹೆಚ್ಚು ವಜ್ರಗಳನ್ನ ಜೋಡಿಸಿರ್ತಕ್ಕಂತಹ ವಿಶ್ವ ಗಿನ್ನಸ್ ದಾಖಲೆಯನ್ನ ಸ್ವಾ ಡೈಮಂಡ್ಸ್ ಪಡೆದುಕೊಂಡಿದೆ. ಇನ್ನೊಂದು ಬಾರಿ ಜೋರಾದ ಚಪ್ಪಾಳೆಗಳನ್ನ ಸ್ವಾ ಡೈಮಂಡ್ಸ್ಗೆ ನೀಡೋಣ. ಸ್ವಾ ಡೈಮಂಡ್ಸ್ ನ ಪ್ರತಿನಿಧಿಗಳು ಕೂಡ ನಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಸ್ವಾ ಡೈಮಂಡ್ಸ್ ನ ಪ್ರತಿನಿಧಿಗಳಿಗೆ ಯುನಿಸೆಫ್ ಡೈಮಂಡ್ಸ್ ಇದರ ಪ್ರೀತಿಯ ಕಿರುಕಾಣಿಕೆಯನ್ನು ಕೂಡ ನಾವು ನೀಡಲಿಕ್ಕಿದ್ದೇವೆ. ಹಾಗಾಗಿ ವ್ಯವಸ್ಥಾಪಕ ಅಂದ್ರೆ ರೀಜನಲ್ ಸೇಲ್ಸ್ ಮ್ಯಾನೇಜರ್ ಶ್ರೀ ಸುಧೀಶ್ ಅವರನ್ನ ಅತ್ಯಂತ ಗೌರವಯುತವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. Shri Sudheesh, the regional manager of Swa Diamonds, please welcome to the stage for a small memento of ಈ ಒಂದು ಸ್ಮರಣಿಕೆಯನ್ನ ಶ್ರೀ TM Abubakar ಅವರು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ. ವಜ್ರಾಭರಣ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂತಹ ಸ್ವಾ ಡೈಮಂಡ್ಸ್ ನ ರೀಜನಲ್ ಸೇಲ್ಸ್ ಮ್ಯಾನೇಜರ್ ಶ್ರೀ ಸುಧೀಶ್ ಅವರು, ದಯವಿಟ್ಟು ಸುಧೀಶ್ ಅವರು ಒಂದೆರಡು ಮಾತುಗಳನ್ನ ಹೇಳಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರಿದರೆ, ಮುಂದೆ ಇನ್ನೋರ್ವ ಅತಿಥಿ ಸ್ವಾ ಡೈಮಂಡ್ಸ್ ಇದರ ಮಾರ್ಕೆಟಿಂಗ್ ಮ್ಯಾನೇಜರ್ ಶ್ರೀ ಸುಜೀಶ್ ಅವರನ್ನ ಬಹಳ ಗೌರವಯುತವಾಗಿ ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ. ಇವರು ಕೂಡ ವೇದಿಕೆ ಬಂದು ಒಂದು ಕಿರುಕಾಣಿಕೆಯನ್ನು ಪಡೆದುಕೊಳ್ಬೇಕು. ಇವರಿಗೆ UN Hasanabba ಅವರು ಈ ಒಂದು ಸ್ಮರಣಿಕೆಯನ್ನು ನೀಡುವ ಮೂಲಕ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು ಸುಜೀಶ್ ಅವರಿಗೆ, ಧನ್ಯವಾದಗಳು ಸರ್ UN Hasanabba ಅವರಿಗೆ. ಅದೇ ರೀತಿಯಲ್ಲಿ ಮುಂದಕ್ಕೆ ಸ್ವಾ ಡೈಮಂಡ್ಸ್ ಇದರ ಗ್ರಾಹಕ ಅನುಭವ ವ್ಯವಸ್ಥಾಪಕ customer experience manager Shri Shivaprashanth ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆ ಆಹ್ವಾನಿಸ್ತಾ ಇದ್ದೇನೆ. ಇವರಿಗೆ ಮೊಹಮ್ಮದ್ ತಯ್ಯಬ್ ಅವರು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ ಶಿವಪ್ರಶಾಂತ್ ಅವರು ನಮ್ಮ ಕಿರು ಸ್ಮರಣಿಕೆಯನ್ನ ಪಡೆದುಕೊಳ್ಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಅಭಿನಂದನೆಗಳು. Thank you Shiva Prashant. ಸ್ವಾ ಡೈಮಂಡ್ಸ್ ನ ಎಲ್ಲರೂ ಕೂಡ ಪ್ರತಿನಿಧಿಗಳಿಗೆ ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ತಮ್ಮ ಪ್ರೀತಿ, ವಿಶ್ವಾಸ, ಸೌಹಾರ್ದತೆ ಇದೇ ರೀತಿಯಲ್ಲಿ ಮುಂದುವರಿಯಲಿ, ತಮ್ಮ ವ್ಯವಹಾರ ಕೂಡ ಇನ್ನಷ್ಟು ಎತ್ತರಕ್ಕೆ ಬೆಳೆಯುವಂತಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಕಾರ್ಯಕ್ರಮವನ್ನ ಮುಂದೆ ಕೊಂಡು ಹೋಗ್ತಿದ್ದೇವೆ. ಮುಖ್ಯ ಹಂತದಲ್ಲಿದ್ದೇವೆ. ಸ್ವಾ ಡೈಮಂಡ್ಸ್ ಇದರ ಕರ್ನಾಟಕ ಮತ್ತು ಗೋವಾ ಫ್ರಾಂಚೈಸಿಯನ್ನ ಪಡೆದಿರತಕ್ಕಂತಹ ಯುನಿಸೆಫ್ ಡೈಮಂಡ್ ಇದರ ಕಚೇರಿ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮ ನಾವು ಇವಾಗ ನಡೆಸಲಿಕ್ಕಿದ್ದೇವೆ. ಎಲ್ಲರೂ ಕೂಡ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ, ಗೌರವಯುತವಾದಂತಹ ತಂಗಳ ಜೊತೆಗೆ ಇತರ ಎಲ್ಲ ಅತಿಥಿಗಳು ಕೂಡ ಉದ್ಘಾಟನಾ ಹಂತ ಕಾರ್ಯಕ್ರಮ ನಡೀತಾ ಇದೆ. ಚಪ್ಪಾಳೆಗಳ ಮೂಲಕ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಆಧ್ಯಾತ್ಮಿಕ ನಾಯಕರಾದಂತಹ ವಿದ್ಯಾ ತಂಗಳವರ ನೇತೃತ್ವದಲ್ಲಿ ಇತರ ಗಣ್ಯ ಉಪಸ್ಥಿತರು ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿ ಈಗ ವಿಶೇಷ ಅತಿಥಿಗಳು ಮಳಿಗೆಯ ಸಂದರ್ಶನ ನಡೆಸ್ತಾ ಇದ್ದಾರೆ. ಇದಾದ ಬಳಿಕ ವೇದಿಕೆಯಲ್ಲಿ ಒಂದು ವಿಶಿಷ್ಟ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಹಾಗಾಗಿ ಎಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಇರ್ಬೇಕಂತ ಕೇಳಿಕೊಳ್ತಿದ್ದೇನೆ.
നിങ്ങൾ മലയാളല്ലേ, നല്ല സന്തോഷം. ഡിപ്പാർട്ട്മെന്റ് അള്ളാഹു അനുഗ്രഹിക്കണം. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದಿನ್ ವ ಅಲಾ ಆಲಿ ಮುಹಮ್ಮದ್. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಇವತ್ತಿನ ನಮ್ಮ ಕಂಪನಿಯವರಿಂದ ಪಡೆದುಕೊಳ್ಳುವಂತಹ ಡೈಮಂಡ್ಸ್ ಅಲ್ಲ, ಕಂಪನಿ ಅದರ ನೂತನ ಕಚೇರಿ ಇವತ್ತು ಉದ್ಘಾಟಿಸಲಾಗಿದೆ. ಇದಕ್ಕೆ ಪೂರ್ಣವಾಗಿ ಎಲ್ಲ ಅರ್ಥದಲ್ಲೂ ಕೂಡ ಅಲ್ಲಾಹನ ಅಂದರೆ ಪ್ರಪಂಚವನ್ನು ಸೃಜಿಸಿದಂತಹ ದೇವರ ಕೃಪೆ ಇದರ ಮೇಲೆ ಉಂಟಾಗಲಿ ಎಂದು ಹಾರೈಸುವ, ಇದು ಬರುವವರಿಗೂ ಕಸ್ಟಮರ್ಸಿಗೂ ವ್ಯಾಪಾರ ಮಾಡುವವರು ಎಲ್ಲರಿಗೂ ಅನುಗ್ರಹಿಸುವ ಹಾಗೆ. ಎರಡನೇದಾಗಿ ಅರಬ್ಬಿ ಭಾಷೆಯಲ್ಲಿ ಇದಕ್ಕೆ ತಿಜಾರತ್ ಎಂದು ಹೇಳಲಾಗ್ತದೆ. ಅದರಲ್ಲಿ ಖಿಯಾನತ್ ಎಂಬ ವಂಚನೆಯನ್ನು ಯಾವ ರೀತಿಯಲ್ಲೂ ನಡೆಸಬಾರದು. ಅದು ಪಾರದರ್ಶಕತೆ ಆಗಿ ಅದು ಒಳ್ಳೆಯ ರೀತಿಯಾಗಿ ಅದು ಮುಂದುವರಿಯಬೇಕು. ಇನ್ಶಾಲ್ಲ ನಮ್ಮ ಸೂಪರ್ ಬಜಾರ್ನ ಈ ಪಾರ್ಟ್ನರ್ಸ್ ಇವರು ಯಾವ ಕಾರ್ಯಕ್ಕೆ ಕೈ ಹಾಕಿದ್ದಾರೋ ಅದು ಇಷ್ಟರವರೆಗೆ ಐತಿಹಾಸಿಕ ಒಂದು ಘಟನೆ ಅಂತ ಹೇಳ್ಬೋದು. ಎಲ್ಲವೂ ಅದು ವಿಜಯದತ್ತ ಸಾಗುತ್ತಾ ಇದೆ. ಇದು ಕೂಡ ಇನ್ಶಾ ಅಲ್ಲಾ ಅದು ವಿಜಯತ್ತ ಸಾಗಲಿ. ಇದಕ್ಕೆ ಸಹಕರಿಸಿದ ಎಲ್ಲರಿಗೆ ದೇವರು ಅದು ಸಹಕಾರವನ್ನು ಕೊಡಲಿ. ಒಳ್ಳೆಯ ಒಂದು ರೀತಿಯಾಗಿದ್ದು ಒಳ್ಳೆಯ ರೀತಿಯ ಒಂದು ನೂತನ ಕಚೇರಿಯಾಗಿ ಪ್ರವರ್ತನೆ ಮಾಡಲಿ ಎಂದು ನಾನು ಹಾರೈಸುತ್ತೇನೆ. ವಾಖಿರ್ ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಮಾಲಿಕಿ ಯೌಮಿದ್ದೀನ್. ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತಈನ್. ಇಹ್ದಿನಸ್ ಸಿರಾತಲ್ ಮುಸ್ತಕೀಮ್. ಸಿರಾತಲ್ ಲಝೀನ ಅನ್ಅಮ್ತ ಅಲೈಹಿಮ್ ಗೈರಿಲ್ ಮಗ್ದೂಬಿ ಅಲೈಹಿಮ್ ವಲದ್ದಾಲೀನ್. بسم الله الرحمن الرحيم. شهد الله أنه لا إله إلا هو والملائكة وأولو العلم قائما بالقسط. لا إله إلا هو العزيز الحكيم. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق ما خلق ومن شر غاسق إذا وقب ومن شر النفاثات في الله الرحمن الرحيم. قل أعوذ برب الناس ملك الناس يوسوس في صدور الناس من الجنة والناس. إنك أنت السميع العليم وتب علينا إنك أنت التواب الرحيم. ربنا علينا صبرا وثبت أقدامنا يا أرحم الراحمين. ربنا اغفر لنا وارحمنا ولوالدينا.
ನಮ್ಮನ್ನ ಆಶೀರ್ವದಿಸಿದಂತಹ ನಮ್ಮ ಆಧ್ಯಾತ್ಮಿಕ ನಾಯಕರಾಗಿರ್ತಕ್ಕಂಥ ಯಹಿಯಾ ತಂಗಳರವರಿಗೆ ಯುನಿಸೆಫ್ ಡೈಮಂಡ್ಸ್ ಇದರಿಂದ ಒಂದು ಸ್ಮರಣಿಕೆಯನ್ನ ನಮ್ಮ ಕಲಂದರ್ ಅವರು ನೀಡಬೇಕಾಗಿ ಕೇಳ್ಕೊತಿದ್ದೇನೆ. ಯುನಿಸೆಫ್ ಡೈಮಂಡ್ಸ್ ಇದರ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಕಲಂದರ್ ಅವರು ಸೈಯದ್ ಯಹಿಯಾ ತಂಗಳರವರಿಗೆ ಈ ಒಂದು ಸ್ಮರಣಿಕೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ಶಾಲು ಹೊದಿಸಿ ಹೂಗುಚ್ಛವನ್ನು ನೀಡಿ ಸ್ಮರಣಿಕೆ ನೀಡಿ ಅತ್ಯಂತ ಗೌರವಯುತವಾಗಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ.
ಸೈಯದ್ ಯಹ್ಯಾ ತಂಗಳ್ ಇವರ ಆಧ್ಯಾತ್ಮಿಕ ನಾಯಕತ್ವ ಮುಂದಿನ ದಿನಗಳಲ್ಲಿ ಕೂಡ ನಮ್ಮೆಲ್ಲರಿಗೂ ಕೂಡ ಇರ್ಲಿ ಅಂತ ಕೇಳಿಕೊಳ್ತಾ, ಇದೀಗ ನಮ್ಮೊಂದಿಗೆ ನಮ್ಮ ಎಲ್ಲಾ ಸಂದರ್ಭಗಳು ಕೂಡ ನಮ್ಮೊಂದಿಗೆ ಸಹಕರಿಸುವಂತಹ ಮಬ್ರಾರ್ ಗೋಲ್ಡ್ ಇದರ ಮಜೀದ್ ರವರಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾವು ಗುರುತಿಸುತ್ತಾ ಅವರಿಗೊಂದು ಹೂಗುಚ್ಛವನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಈ ಒಂದು ಕಾರ್ಯಕ್ರಮ ಕೂಡ ನದೀಮ್ ರವರು, ಮೊಹಮ್ಮದ್ ನದೀಮ್ ರವರು ನಡೆಸಿಕೊಡಬೇಕು. ಮಬ್ರಾರ್ ಗೋಲ್ಡ್ ಇದರ ಮಜೀದ್ ರವರನ್ನ ಹೂಗುಚ್ಛವನ್ನು ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ಗುರುತಿಸಿಕೊಳ್ತೇವೆ. ತಮ್ಮ ಸಹಕಾರ ಈ ಒಂದು ಕೂಡ ಮುಂದೆ ಕೂಡ ಇರಲಿ, ತಮ್ಮ ಈ ಒಂದು ಸಹೋದರತೆ ಸಹ ಬಾಳುವ ಮುಂದಿನ ದಿನಗಳು ಕೂಡ ನಮ್ಮ ಜೊತೆ ಇರಲಿ ಅಂತ ಕೇಳಿಕೊಳ್ತಾ ಮಜೀದ್ ರವರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಪ್ರೀತಿ ಮೆಲ್ಟಿಂಗ್ಸ್ ಇದರ ಮಿಸ್ಟರ್ ಸಂತೋಷ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕವಾಗಿ ನಾನು ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಮಿಸ್ಟರ್ ಸಂತೋಷ್ ರವರು ಕೂಡ ದಯವಿಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿ ಹೂಗುಚ್ಛವನ್ನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಪ್ರೀತಿ ಮೆಲ್ಟಿಂಗ್ಸ್ ಇವರು ನಮ್ಮೊಂದಿಗೆ ಎಲ್ಲ ಸಂದರ್ಭಗಳಲ್ಲಿ ಕೂಡ ಸಹಕಾರ ನೀಡುವವರು. ಸಂತೋಷ್ ರವರು ವೇದಿಕೆಗೆ ಬಂದು ಈ ಒಂದು ಹೂಗುಚ್ಛವನ್ನು ನೀಡಬೇಕು. ನದೀಮ್ರವರು ಈ ಒಂದು ಹೂಗುಚ್ಛವನ್ನು ನೀಡ್ತಿದ್ದಾರೆ. ಜೋರಾದ ಚಪ್ಪಾಳೆ ಕಾರಣ, ಯಾಕಂದ್ರೆ ನಮ್ಮ ಪ್ರತಿಯೊಂದು ಹಂತಗಳಲ್ಲಿ ಕೂಡ ನಮ್ಮೊಂದಿಗೆ ಸಹಕಾರ ಮಾಡುವವರು ಸಂತೋಷ್ ರವರು. ಸಂತೋಷ್ ರವರ ಸಹಕಾರ ಮುಂದೆ ಕೂಡ ಇದೇ ರೀತಿ ಇರಲಿ ಅಂತ ಕೇಳಿಕೊಳ್ತಿದ್ದೇನೆ. ಆತ್ಮೀಯರೇ, ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾವು ಗುರುತಿಸಲೇಬೇಕಾಗಿದೆ. ಆ ವ್ಯಕ್ತಿಯನ್ನ ಗುರುತಿಸಿ ನಾವು ಗುರುತಿಸಲೇಬೇಕು. ಅದೇ ರೀತಿಯಲ್ಲಿ ಅವರನ್ನ ಗೌರವಿಸಲು ಕೂಡ ಬೇಕು. ಅವರು ತಮ್ಮ ಬದುಕಿ ಬಿಡುವಿಲ್ಲದಂತಹ ವ್ಯವಹಾರದ ಮಧ್ಯೆ ಕೂಡ ಸಮಾಜ ಸೇವೆಯನ್ನ ತನ್ನ ರಕ್ತದಲ್ಲೇ ಬೆಳೆಸಿಕೊಂಡ ಬಂದಂತಹವರು. ಎಲ್ಲಿ ಯಾವ ಸಂದರ್ಭದಲ್ಲಾದರೂ ಯಾರಾದರೂ ಕೂಡ ಕಷ್ಟವೆಂದು ಕರೆ ಮಾಡಿದರೆ ತನ್ನಿಂದ ಆಗುವಂತಹ ರೀತಿಯಲ್ಲಿ ಸ್ಪಂದಿಸುವಂತಹ ವ್ಯಕ್ತಿ. ಪ್ರಾಕೃತಿಕ ವಿಕೋಪಗಳು ಬಂದಾಗ ತಕ್ಷಣ ಆ ಸಂದರ್ಭಗಳಲ್ಲಿ ಮುಂದೆ ನಿಂತು ಕಾರ್ಯಪ್ರವೃತ್ತರಾಗುವವರು. ಜಾತಿ ಧರ್ಮಗಳ ನಡುವೆ ಕೆಲವೊಂದು ವ್ಯಕ್ತಿಗಳು ಗೋಡೆಗಳನ್ನ ಕಟ್ಟಲು ಶ್ರಮಿಸಿದಾಗ ಅಂತಹ ಗೋಡೆಗಳನ್ನ ಕೆಡವಿ ಜಾತಿ ಧರ್ಮಗಳ ಮಧ್ಯೆ ಸಹೋದರತೆಯನ್ನ ಬೆಳೆಸಲು ಸೌಹಾರ್ದ ಸಮಾಜವನ್ನು ಕಟ್ಟಲು ಶ್ರಮಿಸಿದವರು. ಅದೇ ರೀತಿಯಲ್ಲಿ ಎಲ್ಲರನ್ನೂ ಕೂಡ ತನ್ನವರೆಂಬಂತೆ ತಮಗಿಂತ ಎಳೆಯ ಪ್ರಾಯದವರನ್ನ ಬಹಳ ಪ್ರೀತಿಯೊಂದಿಗೆ, ತನಗಿಂತ ಹಿರಿಯರನ್ನ ಅತ್ಯಂತ ಗೌರವದಿಂದ ತನ್ನ ಜೊತೆಗೆ ಇರಿಸುವಂತಹ ವ್ಯಕ್ತಿತ್ವದ ಜೀವಿ. ಜೋರಾದ ಚಪ್ಪಾಳೆಗಳ ಮೂಲಕ ವೇದಿಕೆ ಸ್ವಾಗತಿಸೋಣ ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರಂತಹ ಮೊಹಮ್ಮದ್ ಆಸಿಫ್ ಎಸ್ I ಅವರನ್ನ. ದಯವಿಟ್ಟು ಮೊಹಮ್ಮದ್ ಆಸಿಫ್ ಎಸ್ I ಅವರು ವೇದಿಕೆಗೆ ಬಂದು ಈ ಒಂದು ಸನ್ಮಾನವನ್ನು ಸ್ವೀಕರಿಸಲೇಬೇಕೆಂದು, ಈ ಒಂದು ವ್ಯಕ್ತಿತ್ವವನ್ನು ನಾವು ಗುರುತಿಸಲೇಬೇಕು. ಗುರುತಿಸವಿಲ್ಲ ಅಂದರೆ ಕೆಲವೊಂದು ಮೇ ಬಿ ನಾವು ಕೂಡ ಬಹುಶಃ ತಪ್ಪಿತಸ್ಥರಾಗಿರುತ್ತದೆ. ಯಾಕೆಂದ್ರೆ ಪ್ರಾಕೃತಿಕ ವಿಕೋಪಗಳು ಬಂದಾಗ ಒಬ್ಬ ಪಂಚಾಯತ್ ಸದಸ್ಯ ಆಗಿದ್ರು ಕೂಡ ಅದನ್ನೂ ಮೀರಿ ತನ್ನ ಕರ್ತವ್ಯವನ್ನು ಮೀರಿ ತನ್ನಿಂದ ಆಗುವಂತಹ ಎಲ್ಲ ರೀತಿಯಂತಹ ಶ್ರಮವನ್ನು ಪಡುವಂತಹ ಆಸಿಫ್ ರವರು ಮೊನ್ನೆ ಮಂಟಪದವನಲ್ಲಿ ಮಳೆಯಿಂದ ಗುಡ್ಡೆ ಕುಸಿದಾದಾಗ 3 ಜೀವಗಳನ್ನ ನಾವು ಕಳ್ಕೊಳ್ಬೇಕಾಯ್ತು. ಆದ್ರೆ ಅದಕ್ಕಿಂತಲೂ ಜಾಸ್ತಿ ಜೀವಗಳು ಹೋಗದ ರೀತಿಯಲ್ಲಿ ಶ್ರಮಪಟ್ಟು ಶುಕ್ರವಾರ ದಿನ ಜುಮಾ ನಮಾಜನ್ನು ಕೂಡ ಸರಿಯಾಗಿ ಮಾಡಲಿಕ್ಕೆ ಆಗ್ಲಾದ್ರೂ ಕೂಡ ಜೀವಗಳಿಗೆ ಬೆಲೆ ಕೊಟ್ಟು ಜೀವಗಳನ್ನ ರಕ್ಷಿಸಿದಂತಹ ಸಮಾಜ ಸೇವೆಯನ್ನೇ ಮಾಡಿದಂತಹ ಆಸಿಫ್ ಸೇವೆಯವರು, SI ಅವರು, ಸೂಪರ್ ಗೋಲ್ಡ್ ಅಂಡ್ ಡೈಮಂಡ್ ಇದರ ವ್ಯವಸ್ಥಾಪಕರು ಕೂಡ ಎಂದು ಹೇಳಿ ಕೂಡ ನಾವು ಬಹಳ ಗೌರವದಿಂದ ಕೂಡ ಹೇಳ್ಕೊಳ್ತಾ ಇದ್ದೇವೆ. ಆಸಿಫ್ ರವರ ಸಮಾಜ ಸೇವೆ, ಸೌಹಾರ್ದ ಜೀವನ, ಜಾತಿ ಧರ್ಮಗಳ ಮಧ್ಯದಲ್ಲಿ ಸೌಹಾರ್ದತೆಯಿಂದ ಶಾಂತಿಯನ್ನ ನೆಲೆಸುವಂತಹ ಒಂದು ಸಮಾಜಮುಖಿ ಕೆಲಸಗಳು ಇನ್ನು ಮುಂದೆ ಕೂಡ ನಡೆಯಲಿ. ತಮ್ಮ ಸಾರ್ವಜನಿಕ ಸೇವೆಗಳು, ಸಮಾಜ ಸೇವೆಗಳು ಪಂಚಾಯತ್ ಸದಸ್ಯ ಅನ್ನೋದಕ್ಕಿಂತ ಮಿಗಿಲಾಗಿ ಮಾನವತಾವಾದಿ, ಒಬ್ಬ ಮಾನವ ಸಮೂಹವನ್ನ ಪ್ರೀತಿಸುವಂತ ವ್ಯಕ್ತಿಯಾಗಿ ಇನ್ನು ಕೂಡ ಮುಂದಿನ ದಿನಗಳಲ್ಲಿ ತಮ್ಮ ಸೇವೆಗಳು ನಡೆಯಲಿ ಎಂಬುದನ್ನ ಆಶಿಸ್ತಾ ಜೋರಾದ ಚಪ್ಪಾಳೆಗಳು ಮೊಹಮ್ಮದ್ ಆಸಿಫ್ ಅವರಿಗೆ. ಧನ್ಯವಾದಗಳು ಆಸಿಫ್. ಆಸಿಫ್ ನನ್ನ ತುಂಬಾ ಆತ್ಮೀಯ ಗೆಳೆಯನು ಕೂಡ ಹೌದು. ನಾನು ಕೂಡ ಬಹಳ ಗೌರವದಿಂದ ಆಸಿಫ್ ರವರ ಈ ಒಂದು ಗೌರವ ಸನ್ಮಾನವನ್ನ ವೀಕ್ಷಿಸಿದ್ದೇನೆ. ಅಭಿನಂದನೆಗಳು ಆಸಿಫ್ ರವರಿಗೆ ಮತ್ತು ಧನ್ಯವಾದಗಳು ವೇದಿಕೆಯಲ್ಲಿ ಇರುವಂತಹ ಎಲ್ಲರಿಗೂ ಕೂಡ. ಕಾರ್ಯಕ್ರಮದ ಕೊನೆಯ ಭಾಗಕ್ಕೆ ಆಗಮಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇನ್ನಿತರ ನಮ್ಮ ಸಹೋದರ ಸಂಸ್ಥೆಗಳ ಹಲವಾರು ಮಂದಿ ಕೂಡ ನಮ್ಮೊಂದಿಗೆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಅವರೆಲ್ಲರೂ ಕೂಡ ನಿಮ್ಮ ಹೆಸರು ಹೇಳಿಲ್ಲಾದ್ರೂ ಕೂಡ ನಿಮ್ಮನ್ನ ನಾವು ಗೌರವವಾಗಿ ಗುರುತಿಸಿಕೊಂಡಿದ್ದೀವಿ. ತಮಗೆ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು ಕೂಡ ಸಲ್ಲಿಸ್ತಾ ಇದ್ದೇವೆ. ಕಾರ್ಯಕ್ರಮದ ಕೊನೆಯ ಭಾಗ ವೋಟ್ ಆಫ್ thanks, ಧನ್ಯವಾದ ಅರ್ಪಣೆಯನ್ನ ಮಾಡ್ಲಿಕ್ಕೆ ಸೂಪರ್ ಗೋಲ್ಡ್ ಡೈಮಂಡ್ಸ್ ಇದರ ಸಂಸ್ಥಾಪಕರು ಓರ್ವರಾಗಿರ್ತಕ್ಕಂತಹ TM Abubakar ಅವರನ್ನ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಜ್ಯುವೆಲರಿ ಮತ್ತು ಡೈಮಂಡ್ ಶಾಪ್ನ ಮಾಲಕರು ಮತ್ತು ಅದರ ಪ್ರತಿನಿಧಿಗಳು ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ಇಲ್ಲಿ ಬಂದಿರುವಂತಹ ಬಹಳ ಪ್ರೀತಿಪೂರ್ವಕವಾಗಿ ಬಂದಂತಹ ಎಲ್ಲ ಗ್ರಾಹಕರು, ಎಲ್ಲ ಕುಟುಂಬಸ್ಥರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ.
ಮುಕ್ತಾಯಗೊಳಿಸುವ ಮುಂಚೆ ಮಬ್ರಾರ್ ಗೋಲ್ಡ್ ಇದರ ವ್ಯವಸ್ಥಾಪಕರಾಗಿರ್ತಕ್ಕಂತಹ ಶ್ರೀ ಅಬೂಬಕರ್ ಸಿದ್ದಿಕ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಪ್ರೀತಿಪೂರ್ವಕ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಶ್ರೀ ನದೀಮ್ರವರು ಒಂದು ಪುಷ್ಪವನ್ನು ನೀಡುವ ಮೂಲಕ.
ಧನ್ಯವಾದಗಳು ಅಬೂಬಕರ್ ಸಿದ್ದಿಕ್ ಸರ್ ಅವರಿಗೆ. ತಮ್ಮ ಸಹಕಾರ ಈ ಮುಂದಿನ ದಿನಗಳು ಕೂಡ ನಮ್ಮ ಜೊತೆಗೆ ಇದೇ ರೀತಿಯಲ್ಲಿ ಇರಲಿ. ಅದೇ ರೀತಿಯಲ್ಲಿ ರಾಜಧಾನಿ ಜ್ಯುವೆಲ್ಲರ್ಸ್ ಇದರ ಸೈಯದ್ ಆಬಿದ್ ತಂಗಳ್ ಅವರು ಕೂಡ ಇದ್ದಾರೆ. ಅವರು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಅವರು ಕೂಡ ಒಂದು ಫಲಪುಷ್ಪವನ್ನು ನೀಡುವ ಮೂಲಕ ನದೀಮ್ರವರು ಗೌರವಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಸೈಯದ್ ಆಬಿದ್ ತಂಗಳ್ ಕೂಡ ಇದೇ ರೀತಿ ಇರಲಿ, ನಮಗೆ ಒಂದು ಸಹೋದರತೆ ಮುಂದಿನ ದಿನಗಳು ಕೂಡ ಇದೇ ರೀತಿಯಲ್ಲಿ ಮುಂದುವರಿಯಲಿ ಎಂದು ಆಶಿಸ್ತಾ ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿದ್ದೇವೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಗೌರವಯುತವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದು ನಮ್ಮನ್ನು ಆಶೀರ್ವದಿಸಿದಂತಹ ಎಲ್ಲ ಗೌರವಯುತವಾದಂತಹ ಅತಿಥಿಗಳು ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ, ಎಲ್ಲ ಸಾರ್ವಜನಿಕರು ಕೂಡ, ನಮ್ಮ ಸಹೋದರ ಸಂಸ್ಥೆಯವರು, ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯ ಸ್ಟಾಫ್ ಮೆಂಬರ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅದೇ ರೀತಿಯಲ್ಲಿ ನಮ್ಮ ಜೊತೆಗೆ ಮಾಧ್ಯಮ ಸಹೋದರರಿದ್ದಾರೆ, ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಸಣ್ಣದಾದಂತಹ ಉಪಚಾರ ವ್ಯವಸ್ಥೆ ಕೂಡ ಇದೆ, ಅದನ್ನು ಕೂಡ ಎಲ್ಲರೂ ಕೂಡ ಪಡೆಯಬೇಕು ಅಂತ ಕೇಳಿಕೊಳ್ತಾ ಈ ಒಂದು ಸಭಾ ಕಾರ್ಯಕ್ರಮನ ಔಪಚಾರಿಕವಾಗಿ ಮುಕ್ತಾಯಗೊಳಿಸಿದ್ದೇವೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.